ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾಗೀಶಾಧ್ಯಾಸು ಮನಸಃ ಸರ್ವಾರ್ಥಾನಾಮುಪಕ್ರಮೇ ಯನ್ನತ್ವಾ ಕೃತಕತ್ಯಾಸ್ಯುಃ ತನ್ನಮಾಮಿ ಗಜಾನನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ಗುರುನಾಥ ಜೋಷಿ ಅಂತ ಹೇಳಿ ಮೂಲತಃ ಮುಧೋಳ ತಾಲೂಕಿನ ಮಾಚಕನೂರ ಗ್ರಾಮದವರು. ನಾವು ಈ ಮುಧೋಳದಲ್ಲಿ ವಾಸವಾಗಿ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಕಾಲ ಈ ವೈದಿಕ ಮತ್ತು ಜ್ಯೋತಿಷವನ್ನ ಆಧಾರವಾಗಿ ಇಟ್ಟುಕೊಂಡು ಈ ಜ್ಯೋತಿಷ ಮತ್ತು ಪೌರೋಹಿತ್ಯವನ್ನ ಈ ಭಾಗದಲ್ಲೆಲ್ಲ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ವಿಶೇಷವಾಗಿ ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮಚಂದ್ರ ಪ್ರಭುವಿನ ಪ್ರಾಣ ಪ್ರತಿಷ್ಠಾ ಆದ ನಂತರ ನಮಗೆ ಪೇಜಾವರ ಶ್ರೀಗಳ ಆಜ್ಞಾನುಸಾರ ಮತ್ತು ಅವರ ಆಶೀರ್ವಾದದಿಂದ ನಲವತ್ತೆಂಟು ದಿನಗಳ ಪರ್ಯಂತರವಾಗಿ ನಡೆಯುವಂತಹ ಮಂಡಲೋತ್ಸವ ಕಾರ್ಯಕ್ಕೆ ನಮ್ಮನ್ನು ಕೂಡ ಆಯ್ಕೆ ಮಾಡಿದ್ದು ನಮಗೆ ಅತೀವ ಸಂತೋಷವನ್ನು ತಂದಿದೆ. ಪ್ರಾಯಶಃ ಇದು ನಮ್ಮ ಪೂರ್ವಜರು ಮಾಡಿದಂತಹ ಪುಣ್ಯದ ಪ್ರಭಾವದಿಂದಲೇ ಈ ಸೇವೆ ನನಗೆ ಒದಗಿದೆ ಅಂತ ಹೇಳಲಿಕ್ಕೆ ತುಂಬ ಒಂದು ಸಂತೋಷವಾಗ್ತದೆ. ಆದ ಕಾರಣ ನಾವು ಅಯೋಧ್ಯ ಮಂಡಲೋತ್ಸವಕ್ಕೆ ನಮ್ಮನ್ನ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿದಾಗೆ ಆ ವಿಷಯ ಗೊತ್ತಾಗಿ ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರು, ನಮ್ಮ ಕುಟುಂಬದವರೆಲ್ಲರೂ ಕೂಡ ವಿಶೇಷವಾದಂತಹ ಹರ್ಷೋದ್ಗಾರವಾಯಿತು. ಹಾಗೂ ನಮ್ಮ ಮುಧೋಳ ಗ್ರಾಮದ ಎಲ್ಲ ರಾಮಭಕ್ತರು ಕೂಡ ಅಷ್ಟೊಂದು ಸಂತಸದಿಂದ ನಮಗೆ ಅತೀವ ಉತ್ಸಾಹದಿಂದ ನಮ್ಮನ್ನ ಪ್ರೀತಿಯಿಂದ ತಾವು ಅಯೋಧ್ಯೆಗೆ ಹೋಗಿ ಬರಬೇಕು ಅಂತ ಹೇಳಿ ಅತಿ ಪ್ರೀತಿಯಿಂದ ನಮ್ಮನ್ನ ಸ್ವಾಗತವನ್ನು ಕೋರಿದ್ದರು. ಅದು ಒಂದು ಸಂಸ್ಕೃತದಲ್ಲಿ ಶ್ಲೋಕ ಇದೆ. ಮಾತಾ ರಾಮೋ ಮತ್ಪಿತಾ ರಾಮಚಂದ್ರ, ಸ್ವಾಮಿ ರಾಮೋ ಮತ್ಸಖ ರಾಮಚಂದ್ರ, ಸರ್ವಸ್ವಮ್ಮೇ ರಾಮಚಂದ್ರೋ ದಯಾಲುಹು ನಾಣ್ಯಂ ಜಾನೆ ನೈವ ಜಾನೆ ನ ಜಾನೆ. ತಾಯಿಯೂ ರಾಮನೇ ಆಗಿರುವಾಗ, ತಂದೆಯೂ ರಾಮನೇ ಆಗಿರುವಾಗ, ಅಣ್ಣ ತಮ್ಮಂದರೂ ಎಲ್ಲರೂ ಕೂಡ ರಾಮನೇ ಆಗಿರುವಾಗ ಕೊನೆಗೆ ಸುಭಾಷಿತಕಾರರು ಹೇಳ್ತಾರೆ, ಸರ್ವಸ್ವಮ್ಮೇ ರಾಮಚಂದ್ರೋ ದಯಾಲುಹು, ನಮ್ಮ ಸರ್ವಸ್ವವೇ ರಾಮಚಂದ್ರ ಆಗಿರುವಾಗ ನಾಣ್ಯಂ ಜಾನೆ ನೈವ ಜಾನೇ ನ ಜಾನೆ, ನನಗೆ ಇನ್ನೊಂದು ಬೇರೆ ಏನು ಗೊತ್ತಿಲ್ಲ ಅಂತೇಳಿ ಸುಭಾಷಿತಕಾರರ ಒಂದು ಕಲ್ಪನೆಯಲ್ಲಿ ಮೂಡಿ ಬಂದಂತಹ ಒಂದು ವಿಶೇಷವಾದಂತಹ ಶ್ಲೋಕ. ಆ ನಮಗೆ ನಾವು ಅಧ್ಯಯನ ಮಾಡಿದ್ದು ಮುರುಗೋಡ ಚಿದಂಬರ ವೇದ ಸಂಸ್ಕೃತ ಪಾಠಶಾಲೆಯಲ್ಲಿ ಶುಕ್ಲಯಜುರ್ವೇದವನ್ನು ಅಧ್ಯಯನ ಮಾಡಿ ಮುಧೋಳ ಗ್ರಾಮದಲ್ಲಿ ಸದ್ಗುರು ಚಿದಂಬರ ವೈದಿಕ ಜ್ಯೋತಿಷಾಲಯ ಅಂತ ಹೇಳಿ ಒಂದು ಜ್ಯೋತಿಷ್ಯ ಒಂದು ಕೇಂದ್ರವನ್ನ ಇಟ್ಟುಕೊಂಡು ಸಮಾಜಕ್ಕೆ ಶಾಸ್ತ್ರೀಯವಾಗಿ ಜ್ಯೋತಿಷವನ್ನ ತಲುಪಿಸುವಂತಹ ಕೆಲಸ ನಮ್ಮ ಜ್ಯೋತಿ ಜ್ಯೋತಿಷ ಗುರುಗಳಾದಂತಹ ಕೆ ಸಿ ನಾಗೇಶ್ ಭಟ್ ಉಮಚಿ ಗುರುಗಳು ನಮಗೆ ಆ ಜ್ಯೋತಿಷ್ಯ ಪಾಠವನ್ನ ಮಾಡಿದ್ದಾರೆ. ಅವರ ಆಜ್ಞಾನುಸಾರವಾಗಿಯೇ ನಾವು ಇವತ್ತು ಇಲ್ಲಿ ಜ್ಯೋತಿಂಷಿ ಅಧಿಕೃತ್ಯ ಕೃತಂ ಶಾಸ್ತ್ರಂ ಜ್ಯೋತಿಷಂ ಅನ್ನುವಂತಹ ಈ ವಾಕ್ಯದಂತೆ ಈ ವೇದದ ಒಂದು ಅಂಗವಾದಂತಹ ಈ ಜ್ಯೋತಿಷವನ್ನ ಅಷ್ಟೇ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಶಾಸ್ತ್ರವಾಗಿ ಏನ ಶಾಸ್ತ್ರೀಯ ವಿಚಾರವಾಗಿ ಜ್ಯೋತಿಷ ಏನು ತಿಳಿಸಿಕೊಡುತ್ತೋ ಅದೇ ಜ್ಯೋತಿಷವನ್ನ ನಾವು ಈ ಎಲ್ಲ ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಈ ಸದ್ಭಕ್ತರಿಗೆ ನಾವು ಮಾರ್ಗದರ್ಶನವನ್ನ ಮಾಡಿಕೊಂಡು ಹೋಗುತ್ತಾ ಇದ್ದೇವೆ. ದೈವವಶಾತ್ ಈ ರಾಮಮಂದಿರ ಪ್ರತಿಷ್ಠಾ ಆದ ನಂತರ ಈ ಮಂಡಲೋತ್ಸವದ ಒಂದು ಆಮಂತ್ರಣ ನಮಗೆ ಬಂದಾಗ ನಮಗೂ ಕೂಡ ವಿಶೇಷವಾದಂತಹ ಸಂತೋಷವೇ ಆಗಿದೆ. ಇದಕ್ಕೆ ಕಾರಣ ನಮ್ಮ ಪರಮ ಪೂಜ್ಯ ಮುರುಗೋಡ ಶಿವಚಿದಂಬರೇಶ್ವರ ಮಠದ ಅಷ್ಟಮ ಪೀಠಾಧಿಕಾರಿಗಳಾದಂತಹ ಸದ್ಗುರು ದಿವಾಕರ ದೀಕ್ಷಿತ ಗುರುಗಳ ಒಂದು ಆಶೀರ್ವಾದದ ಫಲವೇ ನಮಗೆ ಇವತ್ತು ಆ ರಾಮ ರಾಮನ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ನಾವು ಕೂಡ ನಾಳೆ ಬೆಳಗ್ಗೆ ಆ ಅಯೋಧ್ಯಕ್ಕೆ ತೆರಳಲಿದ್ದೇವೆ. ವಿಶೇಷವಾಗಿ ನಮ್ಮ ಮುಧೋಳ ಗ್ರಾಮಕ್ಕೂ ಹಾಗೂ ಸಮಸ್ತ ನಾಡಿನ ಈ ರಾಮಭಕ್ತರೆಲ್ಲರಿಗೂ ಕೂಡ ಆ ರಾಮಚಂದ್ರ ಪ್ರಭುವು ನಿರಂತರವಾಗಿ ಅನುಗ್ರಹ ಮಾಡಲಿ, ಎಲ್ಲ ಜನರಿಗೆ ಸದ್ವಿದ್ಯಾ ಸದ್ಬುದ್ಧಿಯನ್ನು ಕರುಣಿಸಿ ಎಲ್ಲ ಜನರಿಗೆ ಸನ್ಮಾರ್ಗದತ್ತ ಕೊಂಡೊಯ್ಯುವಂತಹ ಪ್ರೇರಣೆ ರಾಮಚಂದ್ರರು ಮಾಡಲಿ ಎಂದು ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಪುನಃ ನಾವು ಹದಿನೇ ಹದಿನೈದು ಮತ್ತು ಹದಿನಾರನೆಯ ತಾರೀಕು ನಮ್ಮ ಸೇವೆ ಇದೆ. ಸೇವೆ ಮುಗಿಸಿಕೊಂಡು ಹದಿನೇಳನೆಯ ತಾರೀಕಿಗೆ ಪುನಃ ನಾವು ನಮ್ಮ ಮುಧೋಳಕ್ಕೆ ಮರಳಿದ್ದೇವೆ. ಹಾಗಾಗಿ ಆ ರಾಮಚಂದ್ರ ಪ್ರಭು ನಿರಂತರವಾಗಿ ಎಲ್ಲರಿಗೂ ಕೂಡ ಅನಂತ ಆಶೀರ್ವಾದಗಳನ್ನು ಮಾಡಿ ನಮ್ಮನ್ನು ನಿರಂತರವಾಗಿ ರಾಮರಾಜ್ಯದ ರಾಮರಾಜ್ಯದತ್ತ ಕೊಂಡೊಯ್ಯುವಂತಹ ಪ್ರೇರಣೆ ನಮ್ಮೆಲ್ಲರಿಗೂ ಮಾಡಲಿ ಎಂದು ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾನೆ. ಶ್ರೀಕೃಷ್ಣ ಅರ್ಪಣಮಸ್ತು.